ಬೆಂಗಳೂರಿನಲ್ಲಿ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಕೇಸ್ ಹಿನ್ನೆಲೆ ಚಿತ್ರದುರ್ಗದಲ್ಲಿ ಪೊಲೀಸರು ಸ್ಥಳ ಮಹಜರ್ ನಡೆಸಿದ್ದಾರೆ. ಇನ್ನು ಆರೋಪಿ ರಘು ಜೊತೆಗೆ ಬಂದು ಪೊಲೀಸರಿಂದ ಮೊದಲಿಗೆ ಜಗಳೂರು ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ ಬಳಿಯ ಟೀ ಸ್ಟಾಲ್ ಹತ್ರ ಸ್ಥಳ ಮಹಜರ್ ನಡೆಸಿದ್ದಾರೆ. ಇನ್ನು ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಆಟೋದಲ್ಲಿ ಕರೆದೊಯ್ದಿದ್ದ ಆರೋಪಿಗಳು ಜಗಳೂರು ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ ಬಳಿ ಆಟೋದಿಂದ ಕಾರಿಗೆ ರೇಣುಕಾಸ್ವಾಮಿಯನ್ನು ಶಿಫ್ಟ್ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದರು. ಇನ್ನು ಆರೋಪಿಗಳಿಂದ ಮಾಹಿತಿ ಪಡೆದ ಹಿನ್ನೆಲೆ ಪೊಲೀಸರಿಂದ ತಡರಾತ್ರಿ 3 ಗಂಟೆ ವೇಳೆ ಈ ಒಂದು ಸ್ಥಳ ಮಹಜರ್ ನಡೆಸಲಾಯಿತು.
ಸರ್, ಚೂರು ಚೂರು ಅಣ್ಣ, ಚೂರು ಸರ್, ಚೂರು ಸರ್.
ಹಿಂದೆ
ಹಾಂ, ಹಿಂದೆ ಸ್ವಲ್ಪ ಸ್ವಲ್ಪ.
ಆಯ್ತು
ಸರ್.
ಸ್ವಲ್ಪ ನೀವು ಪೊಲೀಸರು ಈ ಕಡೆ ಬರ್ರಿ.
ಈ ಕಡೆ ಬರ್ರಿ, ನೀವು ಸೈಡಿಗೆ ಬರ್ರಿ.
ಹಿಂದೆ ಈ ಕಡೆ ಬರ್ರಿ.
ಹಿಂದೆ ಬರ್ರಿ ಸ್ವಲ್ಪ ಸ್ವಲ್ಪ.
ಹಾಂ, ಆಯ್ತು ಸರ್. ಇಲ್ಲ, ಇವರು.
ಹೋಗ್ಲಾ?
ಹ್ಞೂ ಸರ್, ಚೂರು ಸರ್. ವರದಣ್ಣ.